ಇದೆಲ್ಲ ಟಾಲ್ ವೆರೈಟಿ, Tiptur tall.
ಹಾಂ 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 sir, Tiptur tall. ಹಾಂ ಸರ್, ಅಂದರೆ ಬ್ಲಾಕ್ ಕಲರ್ ಎಲ್ಲ ತಿಪ್ಟೂರ್ ಟಾಲು ಅಂದರೆ ಬೇಗ ನಾವು ಇದು.
ಈ ಕಲರ್ ಎಲ್ಲ ಟಿಪ್ಟು ಟಾಲ್. ನಾಟಿ ಗಿಡ, ನಾಟಿ ಗಿಡ.
ಹಾಂ ಸರ್, ಇದು ಗೊತ್ತಾಗ್ಲಿಕ್ಕೆ ಅದಾವೆ.
ಇದು ಬಂದು
ಸೊ ಎಷ್ಟು ನಮೂನಿ ವೆರೈಟಿಗಳು ಅದಾವೆ?
ವುಡ್ ಪ್ಲಾಂಟ್ ಅಲ್ಲಿ ನಮ್ಮಲ್ಲಿ ಮಹಾಲೇಷಿಯನ್ ಡಾರ್ಫ್ ಗ್ರೇ, ಇದು ಮಹಾಗನಿ, ಇದು ಆಫ್ರಿಕನ್ ಸ್ವಿಟೇನಿಯಂ ಅಂತ, ಇದು ಆಫ್ರಿಕನ್ ಸ್ವಿಟೇನಿಯಂ ಅಂತ.
ಹಾಂ ಸರ್. ಹಾಂ ಸರ್, ಆಫ್ರಿಕನ್ ಸ್ವಿಟೇನಿಯಂ. ಹಾಂ ಸರ್. ಹಾಂ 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 ಸರ್, ಬಾಲಾಜಿ ವೆರೈಟಿ ನಿಂಬೆ.
ಇದು ಕಟ್ ಮಾಡ್ಕೊಂಡು ಇಲ್ಲಿ ಕವರ್ಗೆ ಹಾಕ್ಸೋದು. ಇದು ಬಾಲಾಜಿ ವೆರೈಟಿ, ಇದು lemon ಬಾಲಾಜಿ ವೆರೈಟಿ.
ಸರ್, ಇದು ಎಷ್ಟು ದಿನಕ್ಕೆ ಬರುತ್ತೆ ಸರ್ ಕ್ರಾಫಿಗೆ?
ಇದು 3 ವರ್ಷ ಬರುತ್ತೆ, 3 ವರ್ಷ ಬರುತ್ತೆ.
3 ವರ್ಷ. 3 ವರ್ಷ ಅಂದರೆ ಲಾಂಗ್ ಟರ್ಮ್ ತಾಳುತ್ತೆ ಸ್ವಲ್ಪ.
ಇದು ಬಾಲಾಜಿ, ಇದು ಬಾಲಾಜಿ 3 ವರ್ಷಕ್ಕೆ ಬರುತ್ತೆ.
ಹಾಂ ಸರ್, ಈಗ ಕೆಲವೊಂದು
3 ವರ್ಷಕ್ಕೆ ಕ್ರಾಪ್ ಸ್ಟಾರ್ಟ್ ಆಗೋದು ಬರುತ್ತೆ. ಮತ್ತೆ ನಮ್ಮಲ್ಲಿ ಇನ್ನು 1 ಇಯರ್ಗೆ ಬರೋದು ಇದೆ, 21 21 ಬ್ಯಾಗ್.
ಹ್ಞೂ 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 ಹ್ಞೂ
ಅಂದರೆ ಹೆಚ್ಚು ಕಡಿಮೆ 70 kg ಬರುತ್ತೆ ಒಂದೊಂದು ಗಿಡ.
ಹಾಂ ಹಾಂ, ಒಂದು ಗಿಡನೇ 70 kg ಬರುತ್ತೆ.
ಹೌದು ಹೌದು.
ಆತ್ಮೀಯ ವೀಕ್ಷಕರೇ, ಎಂದಿನಂತೆ ಯಶಸ್ವಿ ಕೃಷಿ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆದರದ ಸುಸ್ವಾಗತ. ಸೊ ಇವತ್ತು ನಾನು ಎಲ್ಲಿದ್ದೀನಿ ಅಂತಂದರೆ ಮೇಟಿಕುರ್ಕಿ ಗ್ರಾಮದಿಂದ ಒಂದು ಸ್ವಲ್ಪ ದೂರದಲ್ಲಿ NH4 highway ಪಕ್ಕದಲ್ಲಿ ಶ್ರೀ ಅರುಣಾ nursery ಅಂತಂದೇಳಿ. ಸರ್ ನಮಸ್ತೆ.
ನಮಸ್ತೆ ನಮಸ್ತೆ.
ಸರ್, ಈಗ ನೀವೇನಿಲ್ಲಿ ಒಂದು ತೋಟಗಾರಿಕೆಗೆ ಬೇಕಾದಂಥ ಎಲ್ಲ ಹಣ್ಣಿನ ಸಸಿಗಳು ಮತ್ತು ತೆಂಗು ಮತ್ತು ವುಡ್ ಪ್ಲಾಂಟ್ಸ್ಗಳು ಇವೆಲ್ಲ ಬೆಳೀತಾ ಇದ್ದೀರಿ.
ಹೌದು, ವುಡ್ ಪ್ಲ್ಯಾಂಟ್ಸ್ ಇದೆ, ಫ್ರೂಟ್ ಪ್ಲ್ಯಾಂಟ್ಸ್. ಹೌದು
ಸೊ ಇಲ್ಲಿ ಎಷ್ಟು ವರ್ಷದಿಂದ ಇಲ್ಲ, ಅದಕ್ಕಿಂತ ಮುಂಚೆ ನಮ್ಮ ವೀಕ್ಷಕರಿಗೆ ಸ್ವಲ್ಪ ನಿಮ್ಮದು ಪರಿಚಯ ಮಾಡಿಕೊಡಿ ಸರ್.
ಸರ್ ನಮಸ್ಕಾರ, ನಮ್ಮ ಹೆಸರು ಹರೀಶ್ ಅಂತ.
ಹಾಂ ಸರ್. ಹಾಂ ಸರ್.
ಇಲ್ಲಿ ಅರುಣಾ nursery Metikurke NH4 ಬೈಪಾಸಲ್ಲಿದೆ.
ಹಾಂ ಸರ್.
ನಮ್ಮದು ಹಿರಿಯೂರು ತಾಲೂಕು, ಹಿರಿಯೂರು ಟೌನೇ ಮನೆ.
ಹಾಂ ಸರ್. ಹಾಂ ಸರ್.
ಇದು ಚಿತ್ರದುರ್ಗ ಡಿಸ್ಟಿಕ್ ಬರುತ್ತೆ.
ಹಾಂ ಸರ್. ಹಾಂ ಹಾಂ ಸರ್. ಸರ್, ಈಗ ಇಲ್ಲಿ ತೆಂಗಿನ ಎಷ್ಟು ವೆರೈಟಿ ಥರದ ತೆಂಗಿನ ಸಸಿಗಳು ಸರ್?
ತೆಂಗು 5 ವೆರೈಟಿ ಇದ್ದಾವೆ ನಮ್ಮಲ್ಲಿ 5 ವೆರೈಟಿ ಇದೆ.
5 ವೆರೈಟಿ ಇದ್ದಾವೆ. ಹಾಂ ಸರ್.
ನಾವೇ ಸ್ವಂತ ಪಾಲಿನೇಷನ್ ಮಾಡಿಸಿರೋದು ಹೈಬ್ರಿಡ್, ಮತ್ತು ನಾಟಿ ಟಿಪ್ ಟು ಟಾಲ್ ಇದೆ.
ಹಾಂ ಸರ್.
ಇಲ್ಲ ಲೋಕಲ್ ಕಾಯಿನೇ ತಗೊಂಡು ಕವರ್ಗೆ ಹಾಕ್ಸ್ತಾ ಇದ್ವಿ.
ಟಿಪ್ಟೂರ್ ಟಾಲ್ ಸರ್. ಹಾಂ ಸರ್. ಹಾಂ ಹಾಂ ಸರ್.
ಮತ್ತು ಇದು ಬಂದು ಪಾಲಿನೇಷನ್ ಮಾಡಿಸಿರೋದು ಬಂದು ಇಲ್ಲೇ ತೋವಿನಕೆರೆ ಅಂತ ತುಮಕೂರು ಹತ್ರ, ಅಲ್ಲಿ ಪಾಲಿನೇಷನ್ ಮಾಡಿಸ್ತೀವಿ.
ಹಾಂ ಹಾಂ ಸರ್. ಹಾಂ ಸರ್.
ಈ ಮಲೇಷಿಯನ್ ಡಾರ್ಫ್ ಗ್ರೀನು, ಎಲ್ಲೋ ಮತ್ತು ಗ್ರೀನು, ಆ ಥರ 3 ಕಲರ್ ಬರುತ್ತೆ, ಬರೀ ಎಳ್ಳೀರಿಗೆ ಮಾತ್ರ.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಇನ್ನೊಂದು DNT ಅಂತ ಎಳ್ಳೀರು ಕೊಬ್ಬರಿ ಎರಡಕ್ಕೂ ಬರುತ್ತೆ.
ಹಾಂ ಹಾಂ ಸರ್.
ಮತ್ತು ಗಂಗಾ ಬೋಂಡಮು ಅಂತ, ಗೋದಾವರಿ, ಗಂಗಾ ಬೋಂಡಮು, ಸುವರ್ಣರೇಖಾ ಇವೆಲ್ಲ ಎಳ್ಳೀರು ಮತ್ತು ಕೊಬ್ಬರಿ ಎರಡಕ್ಕೂ ಬರುತ್ತೆ.
ಹಾಂ ಸರ್. ಹಾಂ ಹಾಂ ಸರ್.
ಮಲೇಷಿಯನ್ ಡಾರ್ಫ್ ಗ್ರೀನು ಬರೀ ಎಳ್ಳೀರಿಗೆ ಮಾತ್ರ ಬರುತ್ತೆ.
ಹಾಂ ಹಾಂ ಸರ್.
ಅವೆಲ್ಲ ಪಾಲಿನೇಷನ್ ಮಾಡಿಸಿರೋದೇ ನಾವು.
ಹಾಂ ಸರ್. ಸರ್, ಈಗ ನೀವು ಹೇಳಿದ್ರಲ್ಲ, ಇದು ಯಾವುದು ಆಗಲೇ ಹೇಳಿದ್ರಲ್ಲ ಸರ್, ಸುಮಾರು ಒಂದು 2 ವರ್ಷಕ್ಕೆ 2 ವರ್ಷ 8 ತಿಂಗಳಿಗೆ ಕಾಯಿ ಬರುತ್ತೆ ಅಂತ ಹೇಳಿದ್ರಲ್ಲ.
2 ವರ್ಷ 8 ತಿಂಗಳಿಗೆ ಬರೋದು. ಅದು ಹೈಬ್ರಿಡ್ ಎಲ್ಲ ಪಾಲಿನೇಷನ್ ಮಾಡಿಸಿರೋದೆಲ್ಲ 2 ವರ್ಷ 8 ತಿಂಗಳಿಗೆ ಕ್ರಾಪ್ ಸ್ಟಾರ್ಟ್ ಆಗುತ್ತೆ.
ಹಾಂ ಸರ್.
3 ವರ್ಷ 4 ತಿಂಗಳು ಇಲ್ಲ 3 ತಿಂಗಳಿಗೆ ಎಳ್ಳೀರು ಕುಡಿಬೋದು ಅವರು.
ಹಾಂ ಸರ್. ಹಾಂ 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 ಸರ್.
ಮತ್ತು ಕಾಯಿನೂ ಮಾರ್ಕೋಬೋದು, ಕೊಬ್ಬರಿನೂ ಮಾರ್ಬೋದು.
ಅಂದರೆ ಕೊಬ್ಬರಿಗೂ ಬರುತ್ತೆ ಅಂತ ಸರ್ ಅದು ಕಾಯಿ?
ಕೊಬ್ಬರಿಗೂ ಬರುತ್ತೆ. ಇದು ಏನಂದ್ರೆ ಮರ ಟಾಲ್ ವೆರೈಟಿ ಎಲ್ಲಿರೋ ಪರ್ಪಸ್ಸು ಇದೆ.
ಏನು ಎಳೆನೀರು ಪರ್ಪಸ್ ಇರುತ್ತಾ? ಹಾಂ ಸರ್.
ಈ ಟಾಲ್ ವೆರೈಟಿ ಅಂತಂದ್ರೆ ಇದು ಡಾರ್ಫ್ ಮಾತ್ರ.
ಹಾಂ ಸರ್.
ಅಂದ್ರೆ ಈಗ ಟಾಲ್ ಇಷ್ಟು ಹೈಟ್ ಹೋಗುತ್ತಲ್ಲ, 40 ಅಡಿ 50 ಅಡಿವರೆಗೂ ಹೋಗುತ್ತೆ.
ಹಾಂ ಸರ್.
ಇದು ಅಷ್ಟು ಹೈಟ್ ಹೋಗಲ್ಲ.
ಹಾಂ ಸರ್.
ಈಗ ನೀವು 40 ವರ್ಷ ಗಿಡ ಆದ್ರೂ ನಿಮ್ಗೆ 10 ಅಡಿ ಇಲ್ಲ 8 ಅಡಿ 9 ಅಡಿ 10 ಅಡಿ ಬರುತ್ತೆ ಅಷ್ಟೇ. ಇದು ಡಾರ್ಫು, ಕಾಯಿ ಜಾಸ್ತಿ ಬಿಡುತ್ತೆ.
ಹಾಂ ಹಾಂ ಸರ್. ಹಾಂ ಸರ್.
ಒಂದು ವರ್ಷಕ್ಕೆ DNT ಬಂದು 350ರಿಂದ 400 ಕಾಯಿವರೆಗೂ ಹಿಡಿಯುತ್ತೆ.
ಹಾಂ ಹಾಂ ಸರ್. ಹಾಂ sir.
DNT DNT
DNT sir, DNT ಅಂದ್ರೆ ಅದು ಯಾವ ಥರ ತಳಿ?
ಅದು ಡಾರ್ಫ್ ಅಂಡ್ ಟಾಲ್ ಅಂತ.
ಹಾಂ ಸರ್.
ಈಗ ಟಾಲ್ ಗಿಡಕ್ಕೆ ಪಾಲಿನೇಷನ್ ಮಾಡಿಸಿರೋದು ಅಂದ್ರೆ ಹೈಟ್ ಹೋಗಲ್ಲ ಮರ, ಗಿಡದ ಡಾರ್ಫಲ್ಲೇ ಕಾಯಿ ಬಿಡುತ್ತೆ.
ಹಾಂ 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 ಸರ್. ಹಾಂ ಹಾಂ, ಓ ಕೆಳಗೆ. ಹಾಂ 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 ಸರ್.
ಎಲ್ಲಿರೂ ಕಾಯಿ ಎರಡಕ್ಕೂ ಬರುತ್ತೆ.
ಹಾಂ ಸರ್. ಸರ್, ನೀವು ಆಗಲೇ ಹೇಳಿದ್ರಲ್ಲ ತಿಪ್ಟೂರ್ ಟಾಲ್ ಅಂತಂದೇಳಿ, ತಿಪ್ಟೂರ್ ಟಾಲ್ ತೆಂಗಿನ ಸೊಸೆ ಎಷ್ಟು ವರ್ಷಕ್ಕೆ ಕಾಯಿ ಸ್ಟಾರ್ಟ್ ಆಗುತ್ತೆ?
ಹ್ಮ್ ಹ್ಮ್ ಟಿಪ್ಟು ಟಾಲು
ಯಾಕೆಂದ್ರೆ ನೀವು ಇನ್ನುಳಿದದ್ದು ನೀವು ಆವಾಗಲೇ ನಾನು ಕೇಳಿದಾಗ ನೀವು ಹೇಳಿದ್ರಿ ಎಲ್ಲ ಬೇರೆ ಎಲ್ಲ ವೆರೈಟಿನೂ 2 ವರ್ಷ 8 ತಿಂಗಳಿಗೆ ಬರುತ್ತೆ ಅಂದ್ರಿ, ತಿಪ್ಟೂರ್ ಟಾಲ್ ಒಂದೇ ಲಾಂಗ್ ಟರ್ಮ್ ಅಂತ ಹೇಳಿದ್ರಿ.
2 ವರ್ಷ 8 ತಿಂಗಳು ಬರುತ್ತೆ. ಟಿಪ್ಟು ಟಾಲ್ ಅಂತ ಲಾಂಗ್ ಟೈಮು. ಈಗ ಕೆಲವ್ರದ್ದು 5 ವರ್ಷ ಬಂದಿದೆ, 7 ವರ್ಷ ಬಂದಿದೆ, 6 ವರ್ಷ ಬಂದಿದೆ.
ಹಾಂ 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 ಸರ್. ಹಾಂ ಸರ್.
ಕೆಲವರು ಇಲ್ಲೇ ನಮ್ಮ nursery ಹಿಂದ್ಗಡೆ ಒಂದು ತೋಟ ಇದೆ, ನಾವೇ ಗಿಡ ಕೊಟ್ಟಿದ್ದು ಗೋದಾವರಿ ಅಂತ, ಅದು ಪಾಲಿನೇಷನ್ ಮಾಡಿಕೊಟ್ಟಿರೋದು.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಅವ್ರದ್ದು 2 ವರ್ಷ 8 ತಿಂಗಳಿಗೆ ಬಂದ್ಬಿಡುತ್ತೆ. ಬೇಕಾದ್ರೆ ನೀವು ಅಲ್ಲಿ ವಿಡಿಯೋ ತೋಟ ತೋರಿಸ್ತೀನಿ ನಿಮಗೆ, ನೀವು ಅಲ್ಲಿ ಹೋಗ್ಬೋದು.
ಹಾಂ ಹಾಂ ಸರ್. ಹಾಂ ಹಾಂ ಸರ್. 2 ವರ್ಷ.
2 ವರ್ಷ 8 ತಿಂಗಳಿಗೆ ಫ್ಲವರ್ ಸ್ಟಾರ್ಟ್ ಆಗಿದೆ.
ಹಾಂ ಸರ್.
3 ವರ್ಷ 4 ತಿಂಗಳಿಗೆ ಅವರು ಎಲ್ಲಿರು ಮತ್ತೆ ಮಾರ್ತಾ ಇದ್ದಾರೆ.
ಹ್ಞೂ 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 ಹ್ಞೂ.
ಅವರು ಡೆಲ್ಲಿ ಕಳಿಸ್ತಾ ಇದ್ದಾರೆ ಇಲ್ಲಿಂದ.
ಹೌದಾ ಸರ್?
ಹಾಂ, ಅವರು ಒಂದು 12 ಎಕರೆಗೆ ಹಾಕಿದ್ದಾರೆ.
ಹಾಂ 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 sir.
750, 740 plants, 750 plants ನಾವೇ ಗಿಡ ಕೊಟ್ಟಿದ್ದು.
ಹಾಂ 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 ಸರ್.
ಈಗ ಕರೆಕ್ಟು 3 ವರ್ಷ 4 ತಿಂಗಳು ಅಷ್ಟೇ ಅವ್ರದ್ದು.
ಹೌದ್ರಾ? ಹಾಂ
ಈಗ ಕಾಯಿ ಮತ್ತು ಎಲ್ಲಿರು ಎರಡಕ್ಕೂ ಬಂದಿದೆ.
ಹಾಂ ಸರ್.
ನೀವು ಅವರು ಎಲ್ಲಿರು ಡೆಲ್ಲಿ ಕಳಿಸ್ತಾ ಇದ್ದಾರೆ ಇಲ್ಲಿಂದ.
ಇಲ್ಲಿಂದ ಡೆಲ್ಲಿ ಕಳಿಸ್ತಾ ಇದ್ದಾರೆ.
ಹೌದು.
ಹಾಂ ಹಾಂ ಸರ್. ಸರ್, ಅದಾದಮೇಲೆ ಮಾವಿಂದು ಮತ್ತು ನೀವು ಇಲ್ಲಿ ಸುಮಾರು ಮಾವಿನ ಸಸಿಗಳನ್ನೆಲ್ಲ ಗೂಟಿ ಕಟ್ಟಿಸಿದಿರಿ.
ಹ್ಞೂ ಹ್ಞೂ
ಇಲ್ಲಿ ಇರೋಂಥ ತಳಿಗಳು ಯಾವ್ಯಾವ ಸರ್ ಮಾವು?
ಇಲ್ಲಿರೋದು ಆಲ್ಫನ್ಸ್ ಇದೆ, ಮಲ್ಲಿಕ ಇದೆ, ಮಲ್ಲಿಕ, ಬೇನಿಶು, ದಸರಿ,
ಅಲ್ಫಾನ್ಸು, ಮಲ್ಲಿಕಾ. ಹಾಂ ಸರ್. ಹಾಂ ಸರ್. ದಶೇರಿ, ಬೆನ್ನಿಸು, ಆಮೇಲೆ ಸರ್?
ದಶರಿ ಇದೆ, ಬೇನಿಷೆ ಇದೆ, ಮತ್ತು ಕೇಸರಿ ಇದೆ.
ಹಾಂ ಸರ್. ಕೇಸರ್.
ಇದೆಲ್ಲ ಕೇಸರಿ ಇಲ್ಲಿ ಐತಲ್ಲ,
ಹಾಂ ಸರ್.
ಇದೆಲ್ಲ ಆಲ್ಫನ್ಸು.
ಅಲ್ಫಾನ್ಸು.
ಹ್ಞೂ ಇದೆಲ್ಲ ಕೇಸರಿ, ಇದು ಕೇಸರ್.
ಹಾಂ ಸರ್. ಕೇಸರಿ. ಹಾಂ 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 ಸರ್.
ಕೇಸರು ಇಲ್ಲಿ ನಮ್ಮ ಕರ್ನಾಟಕದಕ್ಕೆ ಸ್ವಲ್ಪ ಮ್ಯಾಂಗೋ ಕಡಿಮೆ ಇದೆ ಸೇಲ್ಸ್.
ಹಾಂ ಹಾಂ ಸರ್. ಹಾಂ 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 ಸರ್.
ನಮ್ಮದು ಇನ್ನೊಂದು ಕಲ್ಯಾಣದುರ್ಗ ಅಂತ, ಅನಂತಪುರ ಡಿಸ್ಟಿಕ್ ಕಲ್ಯಾಣದುರ್ಗದಲ್ಲಿ ಇದೆ.
ಹಾಂ ಹಾಂ ಸರ್.
ಕಲ್ಯಾಣದುರ್ಗ ಅಲ್ಲಿ ಮ್ಯಾಂಗೋ ಜಾಸ್ತಿ ಹೋಗುತ್ತೆ.
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ.
ಒಂದು ದಿನಕ್ಕೆ 8,000 ರಿಂದ 10,000 ಗಿಡ ಹೋಗ್ತದೆ Per day.
ಹಾಂ ಸರ್. ಒಂದು ಪರ್ ಡೇ. ಹಾಂ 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 ಸರ್.
ಅಲ್ಲಿ ಮ್ಯಾಂಗೋ nursery ಜಾಸ್ತಿ ಇದೆ.
ಹಾಂ ಸರ್.
ಹೆಚ್ಚು ಕಡಿಮೆ 2 ಎಕರೆಗೆ ಇದೆ.
ಹಾಂ ಸರ್.
ನಾವೇ ಇದನ್ನು ಕ್ರಾಸ್ ಮಾಡಿಸೋದು, ಎಲ್ಲ ವೆರೈಟಿನ ನಾವೇ ಕ್ರಾಸ್ ಮಾಡಿಸ್ತೀವಿ.
ಹಾಂ ಹಾಂ ಸರ್. ಹಾಂ ಹಾಂ ಸರ್.
ಅಲ್ಲಿ ಮ್ಯಾಂಗೋ ಎಲ್ಲ ಜಾಸ್ತಿ ಸೇಲ್ ಆಗೋದು ಕಲ್ಯಾಣದುರ್ಗ.
ಹ್ಞೂ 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 ಹ್ಞೂ.
ಇಡೀ ಕಲ್ಯಾಣದುರ್ಗದಲ್ಲೇ nursery ಇದು.
ಹಾಂ ಸರ್.
ಟೋಟಲ್ ಅನಂತಪುರ 4 ಡಿಸ್ಟಿಕ್ ಹೋಗುತ್ತೆ.
ಹಾಂ ಸರ್. ಸರ್, ಈಗ ನಾವು ವಿಚಾರನ ಸ್ವಲ್ಪ ಡಿಸ್ಕಸ್ ಮಾಡಿದ್ವಿ, ಯಾವುದು ಮಾವಿನ ಸಸ್ಯದು ಒಂದು ಡಿಸ್ಕಸ್ ಮಾಡಿದ್ವಿ.
ಹ್ಞೂ ಹೌದು.
ಸೊ ನಿಮ್ಮ ಹತ್ರ ಹಣ್ಣಿನವು ಎಷ್ಟು ವೆರೈಟಿ ಹಣ್ಣಿನ ಸಸಿಗಳು ಅದಾವೆ ಸರ್?
ನಮ್ಮಲ್ಲಿ 62 ವೆರೈಟಿ ಹಣ್ಣಿನ ಗಿಡ ಇದ್ದಾವೆ.
ಸೊ ಟೋಟಲ್ ಆಗಿ
ಟೋಟಲ್ ವೆರೈಟೀಸ್ ಬಂದು 62 ವೆರೈಟೀಸ್ ಇದೆ.
ಯಾವ್ಯಾವ್ದು ಸರ್?
ಅದರಲ್ಲಿ ಮೆಕಡೋಮಿಯಾ ಇದೆ, ಮತ್ತೆ ಬಟರ್ ಫ್ರೂಟ್ ಇದೆ.
ಮೆಕಡೋಮಿಯಾ, ಬಟರ್ ಫ್ರೂಟು.
ಬಟರ್ ಫ್ರೂಟಲ್ಲಿ ಎರಡು ಥರ ಇದೆ, ಒಂದು ಗ್ರೀನ್ ಬಲ್ಬ್ ಇದೆ, ಒಂದು ಹ್ಯಾಶ್ ವೆರೈಟಿ ಅಂತ ಇದೆ, ಎರಡು ಥರ ಇದೆ.
ಹಾಂ ಸರ್. ಹಾಂ ಹಾಂ ಸರ್. ಹಾಂ ಸರ್.
ಲೆಮನ್ನಲ್ಲಿ 6 ವೆರೈಟಿ ಸಿಗುತ್ತೆ, 6 ವೆರೈಟಿ ಸಿಗುತ್ತೆ.
ಲೆಮನ್ನಲ್ಲಿ 6 ವೆರೈಟಿ. ಹಾಂ ಸರ್.
ಕಾಗ್ಜಿ ಇದೆ, ಬಾಲಾಜಿ ಇದೆ, ತೈವಾನ್ ಇದೆ, ಮತ್ತು ಮಾರ್ಕೆಟ್ lemon ಅಂತ ಇದೆ.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಇಷ್ಟು ವೆರೈಟಿ ಇದೆ.
ಇಷ್ಟು ವೆರೈಟಿ ಇದಾವೆ. ಮತ್ತು ಬೇರೆ ಬೇರೆ ಇನ್ನೂ ಬೇರೆ ಬೇರೆ
ಬೇರೆ ಈಗ ಅಡಿಕೆ ಸಸಿ ಸಿಗುತ್ತೆ ನಮ್ಮಲ್ಲಿ, ಅಡಿಕೆ ಸಸಿ ಸ್ಪೆಷಲ್ ಇದೆ.
ಅಡಿಕೆ ಸಸಿಗಳು. ಹಾಂ ಸರ್.
ಮತ್ತು ಗೋವಾದಲ್ಲಿ 4 ವೆರೈಟಿ ಸಿಗುತ್ತೆ. ರೆಡ್ ಡೈಮಂಡ್ ಗೋವಾ ಸಿಗುತ್ತೆ, ತೈವಾನ್ ವೈಟ್, ತೈವಾನ್ ಪಿಂಕ್ ಸಿಗುತ್ತೆ, ಮತ್ತು ರಾಯಲ್ ಗ್ರೀನ್ ಅಂತ ಅದು 4 ವೆರೈಟಿ ಸಿಗುತ್ತೆ ಗೋವಾದಲ್ಲಿ.
ಹಾಂ ಹಾಂ ಸರ್. ಹಾಂ ಸರ್. ಹಾಂ ಹಾಂ ಸರ್. ಹಾಂ ಸರ್. ಇದು ಯಾವುದು? ಗೋವಾದಲ್ಲಿ.
ಗೋವಾದಲ್ಲಿ ಕಸ್ಟರ್ಡ್ ಆಪಲ್ಲಿ ಎರಡು ವೆರೈಟಿ ಸಿಗುತ್ತೆ.
ಹಾಂ ಸರ್.
NMK ಗೋಲ್ಡ್ ಸಿಗುತ್ತೆ, ಸೀತಾಫಲದಲ್ಲಿ NMK gold ಸಿಗುತ್ತೆ, ಮತ್ತು ಬಾಲ್ನಗರ್ ಅಂತ ವೆರೈಟಿ ಸಿಗುತ್ತೆ.
ಯಾವುದು? ಸೀತಾಫಲ. ಹಾಂ ಸರ್. ಹಾಂ sir. ಹಾಂ ಹಾಂ ಸರ್. NMK gold ಮತ್ತು ಬಾಲನಗರ.
ಬಾಲ್ನಗರ್ NMK gold 1 kilo ಬರುತ್ತೆ ಸೈಜು, ಬಾಲ್ನಗರ್ ಹಾಫ್ ಕಿಲೋ ಬರುತ್ತೆ.
ಹಾಂ ಸರ್. ಹಾಂ ಹಾಂ ಸರ್.
ಆ ಥರ ಎರಡು ಥರ ಇದೆ.
ಹಾಂ ಸರ್.
ಮತ್ತು ಇದು ಜಾಮೂನಲ್ಲಿ ಎರಡು ಥರ ಇದೆ, ಬೋರ್ಡಲ್ಲಿ ಅಂತ ವೆರೈಟಿ ಜಾಮೂನು, ಬ್ಲಾಕ್ ಜಾಮೂನ್ ಇದೆ, ಮತ್ತು ವೈಟ್ ಜಾಮೂನು ಇದೆ.
ಹಾಂ ಹಾಂ ಸರ್. ಹಾಂ ಸರ್.
ಅಂತ ನೇರಳೆ ಗಿಡ, ನೇರಳೆ ಹಣ್ಣು, ಹಾಂ ನೇರಳೆ ಹಣ್ಣು, ಆ ಥರ ಎರಡು ಥರ ಇದೆ.
ಹಾಂ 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 ಸರ್. ಅದೇ ನೇರಳೆ. ಹಾಂ ಸರ್. ಹಾಂ ಸರ್. ಹಾಂ ಸರ್.
ಮತ್ತು ಇದು ಸೀತಾಫಲದಲ್ಲಿ ಸೀತಾಫಲ ಹೇಳಿದ್ವಲ್ಲ, ರಾಮಫಲ ಇದೆ, ಲಕ್ಷ್ಮಣ ಫಲ ಇದೆ, ಹನುಮ ಫಲ ಇದೆ.
ಅದೇ ಹೇಳಿದ್ದು. ಹಾಂ, ರಾಮಫಲ, ಲಕ್ಷ್ಮಣ ಫಲ, ಹನುಮ ಫಲ
ಹಾಂ, ಮೂರು ಥರ ಎಲ್ಲನೂ ಗ್ರಾಫ್ಟೆಡ್.
ಎಲ್ಲ ಗ್ರಾಫ್ಟೆಡ್ ಅಂದರೆ.
ಹೌದು, ಸೀಡ್ ಅನ್ನೋದು ಇಲ್ಲ ನಮ್ಮಲ್ಲಿ, ಸೀಡ್ ಪ್ಲಾಂಟ್ಸ್ ಇಲ್ಲ.
ಹಾಂ ಸರ್. ಸರ್, ಈಗ ನಾನು ಇನ್ನೊಂದು ವಿಚಾರ ಏನಂದರೆ, ಸೀತಾಫಲದಲ್ಲಿ ಈ ರಾಮಫಲ ಮತ್ತು ಹನುಮ ಫಲ ಇವೆಲ್ಲ ಎಷ್ಟನೇ ವರ್ಷಕ್ಕೆ ಕಾಯಿ?
ಇದು ರಾಮಫಲ, ಲಕ್ಷ್ಮಣ, ಹನುಮ ಫಲ ಎಲ್ಲ 2 ವರ್ಷಕ್ಕೆ ಸ್ಟಾರ್ಟ್ ಆಗುತ್ತೆ.
ಎರಡೇ ವರ್ಷಕ್ಕೆ.
NMK gold ಸೀತಾಫಲ ಐತಲ್ಲ, NMK gold ಆಗಲಿ ಬಾಲ್ನಗರ್, ಅದೆಲ್ಲ 6 ಮಂತ್ಸ್ಗೆ ಸ್ಟಾರ್ಟ್ ಆಗುತ್ತೆ.
ಹಾಂ ಸರ್. ಹಾಂ ಸರ್. ಹೌದ್ರಾ?
ಹೌದು. ಮತ್ತೆ ಗೋವಾ ಪ್ಲಾಂಟ್ಸು 4 ವೆರೈಟಿ ಇದಾವಲ್ಲ, 4 ವೆರೈಟಿನೂ 6 ಮಂತ್ಸ್ಗೆ ಸ್ಟಾರ್ಟ್ ಆಗುತ್ತೆ ಕ್ರಾಪ್.
ಹಾಂ ಸರ್. ಹಾಂ ಸರ್. ಹಾಂ ಸರ್. ಸೊ ನಾನು ಕೇಳಿದ್ದೆ ಯಾವುದಂದ್ರೆ ರಾಮಫಲ, ಅದು ಸುಮಾರು 2ರಿಂದ 3 ವರ್ಷ, 2 ವರ್ಷಕ್ಕೆ ಸ್ಟಾರ್ಟ್ ಆಗುತ್ತೆ.
2 ವರ್ಷಕ್ಕೆ ಸ್ಟಾರ್ಟ್ ಆಗುತ್ತೆ ಸರ್, 2 ವರ್ಷಕ್ಕೆ ಸ್ಟಾರ್ಟ್ ಆಗುತ್ತೆ. ಅದು ಗ್ರಾಫ್ಟೆಡ್ ಸರ್ ಅವೆಲ್ಲ, ಲಕ್ಷ್ಮಣ ಫಲ ಅವೆಲ್ಲ ಗ್ರಾಫ್ಟೆಡ್.
ಹಾಂ ಸರ್. ಹಾಂ ಹಾಂ ಸರ್. ಹಾಂ ಸರ್. ಸರ್, ಅದಾದಮೇಲೆ ಸೊ ದಾಳಿಂಬೆ ನೀವು ಇಲ್ಲಿ ಸಸಿನ.
ದಾಳಿಂಬ್ರಿ ನಾವು ಇಲ್ಲೇ ಲೋಕಲ್ದಾಗೆ ಬುಲೆಟ್ ಸುಂದ್ರ ಅಂತ ಒಬ್ಬ ತಮಿಳಿಯನ್ಸ್ ಒಬ್ರು ಇದ್ದಾರೆ, ಆರನ್ಕಟ್ಟೆ ಅವರು, ಸುಂತೂರು ಅವ್ರದ್ದು ಇದೆ ತೋಟ ಇದೆ.
ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ ಹಾಂ ಸರ್.
ಹೆಚ್ಚು ಕಡಿಮೆ ಈಗ 6ನೇ ಕ್ರಾಪ್ ಈಗ ಪ್ರೆಸೆಂಟ್ ಇರೋದು.
ಹಾಂ ಹಾಂ ಸರ್.
ಅದರಲ್ಲೇ ಗೂಟಿ ಕಟ್ಸಿದ್ವಿ ನಾವು.
ಹಾಂ ಹಾಂ. ಅಂದರೆ ಮದರ್ ಪ್ಲಾಂಟು ಇಲ್ಲೇ ಲೋಕಲ್.
ಮದರ್ ಪ್ಲಾಂಟ್ ಇಲ್ಲೇ ಲೋಕಲ್.
ಹಾಂ ಸರ್.
ನಾವು ಈಗ ಟಿಶ್ಯೂ ಕಲ್ಚರ್ ಇವೆಲ್ಲ ತರಿಸಿದ್ವಿ ಸರ್.
ಹಾಂ ಸರ್.
ಕೆಲವು ಕ್ರಾಪೇ ಬಂದಿಲ್ಲ, ಕೆಲವು ಫ್ಲವರೇ ಬಂದಿಲ್ಲ.
ಹಾಂ, ಯಾವುದು ಟಿಶ್ಯೂ ಕಲ್ಚರಲ್ಲಿ.
ಟಿಶ್ಯೂ ಕಲ್ಚರ್ ತರಿಸಿದ್ವಿ, ಭಾಳ ತರಿಸಿದ್ವಿ.
ಹಾಂ ಸರ್.
ಲಾಸ್ಟ್ ಟೈಮ್ ಒಂದು 5 ವರ್ಷದಿಂದ ಅದನ್ನೇ ಕೊಡ್ತಾ ಇದ್ವಿ.
ಹಾಂ ಸರ್.
ಬಟ್ ಅದು ಕೆಲವು ಪ್ಲಾಟ್ ಸೈಜ್ ಬರಲ್ಲ ಕಾಯಿ.
ಹ್ಞೂ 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 ಹ್ಞೂ.
ಇದು ಸೈಜ್ ಚೆನ್ನಾಗಿ ಬರುತ್ತೆ, 1 ಕಿಲೋವರೆಗೂ ಬಂದಿದೆ ಅವ್ರದ್ದು.
ಹಾಂ ಸರ್.
ಸುಂದ್ರಣ್ಣ ಅಂತ, ಬುಲೆಟ್ ಸುಂದ್ರಣ್ಣ ಅಂತ ಅವ್ರದ್ದು ಆರನ್ಕಟ್ಟೆ, ಅವ್ರದ್ರಲ್ಲಿ ಗೂಟಿ ಕಟ್ಸಿ ಅವ್ರದ್ರಲ್ಲೇ ನಾವು ಪಾಕೆಟ್ಗೆ ಹಾಕಿರೋದು.
ಹಾಂ ಸರ್. ಹಾಂ ಸರ್. ಹಾಂ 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 ಸರ್.
ಇದೆಲ್ಲ ಈಗ ಏನು ಕಾಣುತ್ತಲ್ಲ ಇದೆಲ್ಲ, ಅದೆಲ್ಲ ಖಾಲಿ ಆಗಿರೋದು.
ಸರ್, ಈಗ ನಾನು ಬನ್ನಿ ಸರ್ ಈ ಕಡೆ.
ಮೊನ್ನೆ ಬಳ್ಳಾರಿ ಅವರು ಬಂದು ತಗೊಂಡೋದ್ರು 10,000 ಗಿಡ.
ಈಗ ನಾನು ಏನಕ್ಕೆ ದಾಳಿಂಬೆ ವಿಚಾರದ ಸ್ಪೆಷಲ್ ಆಗಿ ಕೇಳ್ತಾ ಇದ್ದೀನಿ ಅಂದ್ರೆ ಸರ್, ಈಗ ನಾವು ತೆಂಗಿನ ಸಸೆ ಮತ್ತೆ ಬೇರೆ ತರದ ಬೆಳೆ ತರ ಬೆಳೆದಂಗಲ್ಲ ಸರ್ ಇದು.
ಹಾಂ, ಹೌದು ಹೌದು, ಚಿಕ್ಕಪ್ಪ ಕಾಸ್ಟ್ಲಿ
ಇದು ಹೌದೇನು ಸರ್? ಯಾಕೆಂದ್ರೆ ಪ್ಲಾಟ್ ಏನಾದ್ರೂ ಒಂದು ವೇಳೆ ವೈರಸ್ ಇತ್ತು ಅಂದ್ರೆ ಈಗ ರೈತರು ತಗೊಂಡೋಗಿ ಎಕರೆಗಟ್ಟಲೆ ಕಟ್ಟಿಬಿಡ್ತಾರೆ. ಪ್ಲಾಟ್ ಏನಾರ ವೈರಸ್ ಇತ್ತಂದ್ರೆ ಇಂಪ್ಯಾಕ್ಟ್ ರೈತನ ಬಹಳ ತೊಂದರೆ ಆಗ್ಬಿಡ್ತತೆ.
ಇದು ಸರ್. ಹೌದು,
ಹಾಗಾಗಿ ಇದ್ರ ಬಗ್ಗೆ ನಮಗೆ ಸ್ವಲ್ಪ.
100% ತೊಂದರೆ ಆಗುತ್ತೆ.
ಹಾಂ ಸರ್.
ಹಂಗಾಗಿ ನಾವೇನು ಮಾಡಿದ್ವಿ ಅಂತ ಇಲ್ಲೇ ಲೋಕಲ್ದಾಗೆ ನಮಗೆ ಒಬ್ಬ ಡಾಕ್ಟರ್ ಇದ್ದಾರೆ, ಅಡ್ವೈಸರ್ ರಾಮು ಅಂತ.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಅವರು ಭಾಳ ಸ್ಪೆಷಲ್.
ಹಾಂ ಸರ್.
ಅವರು ವಿದೇಶಿ ಸಮೇತ ಹೋಗ್ತಾರೆ, ಅಷ್ಟು ಸ್ಪೆಷಲ್.
ಹಾಂ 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 ಸರ್. ಹಾಂ ಸರ್.
ಪೊಮಗ್ರಾನೇಟಲ್ಲಿ ಸ್ಪೆಷಲ್ ಡಾಕ್ಟರ್ ಅವರು.
ಹಾಂ ಹಾಂ ಸರ್.
ಅವ್ರನಿಂದನೇ ನಮಗೆ ಗೂಟಿ ಅವರೇ ಹೇಳಿದ್ದು, ಗೂಟಿ ಚೆನ್ನಾಗೈತೆ, ನಾನು ರೆಕಮೆಂಡ್ ಮಾಡ್ತೀನಿ, ನೀವು ತಗೊಳ್ರಿ, ಅಲ್ಲೇ ತಗೊಳ್ರಿ, ತಮ್ಮಂದು ನೀವು ಕವರ್ಗೆ ಹಾಕೊಳ್ರಿ ಅಂತೇಳಿ ಅವರು ನಮಗೆ ಹೇಳಿದ್ದಕ್ಕೆ.
ಹ್ಞೂ ಸರ್. ಹಾಂ ಹಾಂ ಸರ್.
ಇಲ್ಲಾಂದ್ರೆ ದಾಳಿಂಬ್ರಿನ ಬಿಟ್ಟೇ ಬಿಟ್ಟಿದ್ವಿ, ಯಾಕಂದ್ರೆ ಸಿಕ್ಕಾಪಟ್ಟೆ ಡಿಸೀಸು.
ಹೌದೌದು ಹೌದು ಸರ್, ಹೌದು.
ಯಾಕೆ ಕೃಷಿ ಕಲ್ಚರ್ ತರಿಸ್ಕೊಟ್ಟಿದ್ವಿ, ಕೃಷಿ ಕಲ್ಚರ್ ತರಿಸ್ಕೊಟ್ಟಿದ್ದು ಜೈನ್ ತರಿಸಿದ್ವಿ, ಫ್ಲವರೇ ಬಂದಿಲ್ಲ, ಕಾಯೇ ಬಂದಿಲ್ಲ.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಮತ್ತೆ ರೈತರೆಲ್ಲ ಬಲೆ ಗಲಾಟೆ ಮಾಡಿದ್ದಕ್ಕೆ ನಾವು ದಾಳಿಂಬೆ ಮಾರೋದೇ ಬೇಡ ಅಂತೇಳಿ ಬಿಟ್ಟಿದ್ವಿ.
ಹಾಂ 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 ಸರ್.
ಈಗ ಡಾಕ್ಟ್ರು ಅವರು ಇಲ್ಲ ಸ್ಪೆಷಲ್ ನಾನೇ ಟ್ರೀಟ್ಮೆಂಟ್ ಮಾಡ್ತಿರೋದು, ಅದಕ್ಕೆ ತುಂಬ ಚೆನ್ನಾಗೈತೆ ತಗೋ ಅಂತ ಹೇಳಿದ್ದಕ್ಕೆ ನಾವು ಈ ವರ್ಷ ಈಗ ಸ್ಟಾರ್ಟ್ ಮಾಡಿದ್ವಿ.
ಹಾಂ ಸರ್. ಹಾಂ ಸರ್. ಹಾಂ ಹಾಂ.
ಲಾಸ್ಟ್ 5 ಇಯರ್ಸ್ನಿಂದ ದಾಳಿಂಬ್ರೆನೇ ಕೊಟ್ಟಿದ್ವಿ.
ಹ್ಞೂ ಹ್ಞೂ ಹ್ಞೂ.
ಈ 2-3 ವರ್ಷ ಗ್ಯಾಪ್ ಮಾಡಿದ್ವಿ, ಬೇಡ ಬಿಡು, ಕೊಡೋದೇ ಬೇಡ, ಯಾಕಂದ್ರೆ ಡಿಸೀಸ್ ಜಾಸ್ತಿ, ರೈತರಿಗೆ ಯಾಕೆ ಇದು ಅನ್ಯಾಯ ಮಾಡೋದು ಅಂತೇಳಿ ಆ ಥರ ಮಾಡಿದ್ವಿ.
ಹಾಂ ಸರ್. ಹೌದೌದು ಸರ್, ಹೌದು.
ಅವ್ರು ಡಾಕ್ಟರ್ ರೆಫರ್ ಮಾಡಿದ್ದಕ್ಕೆ ಮತ್ತೆ ನಾನು ಮತ್ತೆ ದಾಳಿಂಬ್ರಿ ಸ್ಟಾರ್ಟ್ ಮಾಡಿದ್ವಿ.
ಹಾಂ ಸರ್. ಮತ್ತೆ ಹೊಸ.
ಈಗ ಇದೆಲ್ಲ ಅಷ್ಟು ಖಾಲಿ ಆಗಿತ್ತಲ್ಲ, ಆ ಬ್ಯಾಚ್ ಇರೋದೆಲ್ಲ ಖಾಲಿ ಆಯಿತು.
ಹಾಂ ಸರ್. ಹಾಂ ಸರ್.
12,000 ಗಿಡ ಬಳ್ಳಾರಿ ಅವರೇ ತಗೊಂಡೋದ್ರು, ಸಿರುಗುಪ್ಪ ಅವರು ಬಂದು ಅಷ್ಟು ತಗೊಂಡ್ರು.
ಹಾಂ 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 ಸರ್. ಹಾಂ ಸರ್.
ಅದಕ್ಕೆ ಮತ್ತೆ ಈಗ ಅವ್ರ ಹತ್ರ ಗೂಟಿ ನೆಕ್ಸ್ಟ್ ಮಂತ್ ಸಿಗುತ್ತೆ, ಈಗ ಸದ್ಯಕ್ಕಿಲ್ಲ, ನೆಕ್ಸ್ಟ್ ಮಂತ್ ತರ್ಸಿಕ್ಕೆ ಹಾಕ್ಬೇಕು.
ಹಾಂ ಹಾಂ ಸರ್. ಹಾಂ ಸರ್. ಹಾಂ ಸರ್. ಸರ್, ಈಗ ದಾಳಿಂಬ್ರೆ ಮತ್ತು ಪ್ಲಸ್ ಹಣ್ಣಿನ ಬೆಳೆಗಳದ್ದು ನಾವು ಇಷ್ಟ ತನಕ ಇದು ಮಾಡಿದ್ದಾಯ್ತು ಸರ್. ಅಂದರೆ ಆ ವಿಚಾರವಾಗಿ ಸ್ವಲ್ಪ ಮಾಹಿತಿ ತಗೊಂಡದ್ದಾಯ್ತು ಸರ್.
ಹ್ಞೂ
ಈಗ ಇಲ್ಲಿ ಕೆಲವೊಂದೊಂದು ತೆಂಗಿನ ಸಸಿಗಳಲ್ಲಿ ಒಂದೊಂದು ಯೆಲ್ಲೋ ಕಲರ್ ಬ್ಯಾಗ್ ಹಾಕಿದ್ರಿ, ಆಮೇಲೆ ಏನೋ ಗ್ರೀನ್ ಬ್ಯಾಗ್ ಹಾಕಿದ್ರಿ.
ಹ್ಞೂ ಹೌದು ಸರ್.
ಹಾಂ ಸರ್, ಇದ್ರ ಬಗ್ಗೆ ಏನಂತ ವಿಚಾರ ಸರ್?
ಈ ಬ್ಯಾಗ್ ಸೈಜ್, ಈ ಬ್ಯಾಗ್ ಈ ಕಲರ್ ಐತಲ್ಲ, ಈ ಗ್ರೀನ್ ಏನೈತ ಇದೆಲ್ಲ dwarf and tall, tall DNT ಅಂತ.
ಹಾಂ ಸರ್. ಹಾಂ ಸರ್. Dwarf and tall. ಹಾಂ ಸರ್. ಹಾಂ ಸರ್. ಹಾಂ ಸರ್.
ಈ ಕಲರ್ ಎಲ್ಲ DNT ಬರುತ್ತೆ.
ಹಾಂ ಸರ್.
ನೆಕ್ಸ್ಟ್ ಈ ಕಲರ್ ಐತಲ್ಲ ಸರ್, ಈ ಕಲರ್ ಎಲ್ಲ ಟಾಲ್ ವೆರೈಟಿ.
ಹಾಂ ಸರ್. ಹಾಂ ಹಾಂ ಸರ್.
ಬ್ಲಾಕ್ ಕಲರ್ ಏನಿದೆ ಇದೆಲ್ಲ ಟಾಲ್ ವೆರೈಟಿ, tip to tall.
ಹಾಂ ಸರ್. ಹಾಂ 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 sir. Tiptur tall. ಹಾಂ ಸರ್.
ಹಾಂ, ಈ ಕಲರ್ ಎಲ್ಲ ಟಿಪ್ ಟು ಟಾಲ್.
ಅಂದರೆ ಬ್ಲಾಕ್ ಕಲರ್ ಎಲ್ಲ ತಿಪ್ಟೂರ್ ಟಾಲು ಅಂದರೆ ಬೇಗ ನಾವು ಇದು.
ಹಾಂ, ನಾಟಿ ಗಿಡ, ನಾಟಿ ಗಿಡ.
ಹಾಂ ಸರ್, ಇದು ಗೊತ್ತಾಗ್ಲಿಕ್ಕೆ.
ಇದು ಬಂದು ಗಂಗಾ ಬೋಂಡಮ್ ಅಂತ. ಅಂದರೆ ಕೆಲವರಿಗೆ ನಮಗೆ ಸ್ವಲ್ಪ ಕನ್ಫ್ಯೂಸ್ ಆಗುತ್ತೆ ಈಗ ಇಲ್ಲಿ ಲೇಬರ್ಗೆ ಯಾವ ವೆರೈಟಿ ಕೊಡೋದು.
ಗಂಗಾ. ಹಾಂ ಹಾಂ ಸರ್.
ಯಾರನ್ನ ರೈತರು ಬಂದು, ಈಗ ನಾವು ಇಲ್ಲ ಟೈಮಲ್ಲಿ ಈಗ ರೈತರು ಬರ್ತಾರೆ, ರೈತರು ಬಂದು ಕೇಳೋದು ಈಗ ಯಾರ ನಾಟಿ ಹೈಬ್ರಿಡ್ ಅಂದ್ರೆ ನಾಟಿ ಕೊಟ್ಬಿಟ್ರೆ, ಯಾಕಂದ್ರೆ ನಾಟಿ ರೇಟೇ ಬೇರೆ, ಹೈಬ್ರಿಡ್ ರೇಟೇ ಬೇರೆ.
ಹಾಂ ಸರ್. ಹಾಂ ಸರ್. ಹಾಂ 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 ಹಾಂ. ಹಾಂ ಸರ್. ಹಾಂ ಸರ್.
ಹಂಗಾಗಿ ಬ್ಲಾಕ್ ಕವರ್ ಎಲ್ಲ ನಾಟಿ ಅಂತ ಹೇಳ್ತೀವಿ ನಮ್ಮ ಹುಡುಗರಿಗೆ.
ಹಾಂ ಹಾಂ ಸರ್.
ಇದು ಗಂಗಾ ಬೋಂಡಮ್ ಅಂತ, ಯೆಲ್ಲೋ ಕಲರ್ ಏನೇ ಪಾಕೆಟ್ ಕಾಣುತ್ತೋ ಇದೆಲ್ಲ ಗಂಗಾ ಬೋಂಡಮ್.
ಹಾಂ ಹಾಂ ಸರ್. ಹಾಂ ಸರ್.
ಮತ್ತೆ ಅಲ್ಲಿದೆ Blue colour, ಬ್ಲೂ ಕಲರ್ ಇದೆಲ್ಲ ಸುವರ್ಣ ರೇಖ ಅಂತ.
ಹಾಂ sir. Blue colour. ಹಾಂ ಸರ್. ಸುವರ್ಣ ರೇಖಾ. ಹಾಂ ಸರ್.
ಸುವರ್ಣ ರೇಖ ಅಂತ.
ಹಾಂ ಹಾಂ ಸರ್.
ಮತ್ತೆ ಇದರಲ್ಲಿ ಇವೆಲ್ಲ ಬಂದು ಎಲ್ಲಿರು ಕೊಬ್ಬರಿ ಎರಡಕ್ಕೂ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ.
ಒಳಗಡೆ ಇದೆ, ತೋರಿಸ್ತೀನಿ.
ಹಾಂ ಸರ್.
ಅದು ಮಲೇಷಿಯನ್ ಡಾರ್ಫು, ಅದು ಬರೀ ಎಲ್ಲಿರು ಮಾತ್ರ, ಹಂಗಾಗಿ ಅದು ಒಳಗಡೆ ಇಟ್ಟಿದೆ, ಕನ್ಫ್ಯೂಸ್ ಆಗಬಾರ್ದು ಅಂತ.
ಮಲೇಷಿಯನ್ ಡಾರ್ಫ್. ಹಾಂ ಸರ್. ಹಾಂ ಸರ್. ಟೋಟಲ್ ಆಗಿ ಯಾವ್ಯಾವ ವೆರೈಟಿ ಅದಾವೆ?
ಅಲ್ಲಿದೆ ತೋರಿಸ್ತೀನಿ.
ಸೊ ಎಷ್ಟು ನಮೂನಿ ವೆರೈಟಿಗಳು ಅದಾವೆ?
ವುಡ್ ಪ್ಲಾಂಟಲ್ಲಿ ನಮ್ಮಲ್ಲಿ ಮಲೇಷಿಯನ್ ಡಾರ್ಫ್ ಗ್ರೇ, ಇದು ಇದು ಮಹಾಗನಿ.
ಹಾಂ ಸರ್.
ಇದು ಆಫ್ರಿಕನ್ ಸ್ವಿಟೇನಿಯಂ ಅಂತ.
ಹಾಂ ಸರ್.
ಇದು ಆಫ್ರಿಕನ್ ಸ್ವಿಟೇನಿಯಂ ಅಂತ.
ಆಫ್ರಿಕನ್ ಸ್ವಿಟೇನಿಯಂ. ಹಾಂ ಸರ್.
ಇದು ರೆಡ್ ಕಲರ್, ಫುಲ್ ರೆಡ್ಡಿಶ್ ಬರುತ್ತೆ ಒಳಗಡೆ.
ಒಳಗಡೆ ವುಡ್ಡು.
ಹೌದು, ವುಡ್ಡೆಲ್ಲ ರೆಡ್ಡಿಶ್ ಬರುತ್ತೆ.
ಹಾಂ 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 ಸರ್.
ಮತ್ತೆ ಶ್ರೀಗಂಧ ಇದೆ, redsandle ಇದೆ.
ಹಾಂ ಸರ್. ಹಾಂ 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 ಸರ್.
redsandle ಅದೇ ಪುಷ್ಪ.
ಹಾಂ ಹಾಂ ಸರ್.
ಹಾಂ, redsandle ಇದೆ.
ಹಾಂ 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 ಸರ್.
ಮತ್ತೆ ಕೆಜರಿನ ಅಂತೆ, ಕೆಜರಿನ ಅಂತಂದ್ರೆ ಸರ್ವೆ ಗಿಡ, ಸರ್ವೆ ಇದೆ.
ಹಾಂ ಹಾಂ ಸರ್. ಹಾಂ ಸರ್.
ಮತ್ತೆ ಟೀಕ್, ಟಿಶ್ಯೂ ಕಲ್ಚರ್ ಟೀಕ್ ಸಿಗುತ್ತೆ, ಟಿಶ್ಯೂ ಕಲ್ಚರ್ ಟೀಕ್ ಸಿಗುತ್ತೆ.
ಹಾಂ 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 ಸರ್. ಹಾಂ ಸರ್.
ಮತ್ತೆ ರೋಸ್ ವುಡ್ ಸಿಗುತ್ತೆ, ರೋಸ್ ವುಡ್ಡು, ಸಿಲ್ವರ್, ಈ ಥರ ಇಷ್ಟೆಲ್ಲ ಸಿಗುತ್ತೆ ವುಡ್ ಪ್ಲ್ಯಾಂಟ್.
ಹಾಂ, ರೋಸ್ ವುಡ್. ಹಾಂ ಸರ್. ಹಾಂ ಸರ್. ಹಾಂ ಸರ್. ಸುಮಾರು ಒಂದು ಅಲ್ಲಿಗೂ ಒಂದು 8ರಿಂದ 10 ವೆರೈಟಿಗಳು.
8ರಿಂದ 10 ವೆರೈಟಿ ಇದೆ.
ಹಾಂ ಸರ್.
ಅದರಲ್ಲಿ ಶ್ರೀಗಂಧಕ್ಕೆ ಹೋಸ್ಟಿಂಗ್ ಪ್ಲ್ಯಾಂಟು ಸರ್ವೆ ಗಿಡ ಹಾಕ್ತಾರೆ ಜಾಸ್ತಿ.
ಹಾಂ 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 ಸರ್.
ಅದು ಕೆಜರಿನ ಅಂತ ಸರ್ವೆ.
ಹಾಂ ಸರ್.
ಈಗ ನೀವು ನೋಡ್ತೀರಲ್ಲ, ಅವೆಲ್ಲ ಅವೇ ಸರ್ವೆ ಗಿಡ.
ಹಾಂ ಸರ್.
ಮತ್ತು ಅದು ಬಿಗ್ ಪ್ಲಾಂಟ್ ಇದೆಯಲ್ಲ, ಅದೆಲ್ಲ ಸರ್ವೆ.
ಹಾಂ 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 ಸರ್, ಬನ್ನಿ ಸರ್. ಹಾಂ ಸರ್, ತೋರಿಸಿ.
3 ಕಲರ್ ಇದೆ.
ಹಾಂ ಸರ್.
ಅದು ಬರೀ ಎಲ್ಲಿಗೆ ಮಾತ್ರ, ಕೊಬ್ಬರಿ ಆಗೋದೇ ಇಲ್ಲ, ಓನ್ಲಿ ಎಲ್ಲಿ ಕೊಬ್ಬರಿ ಆಗಲ್ಲ ಅದು.
ಹಾಂ ಸರ್. ಓನ್ಲಿ ಎಳ್ನೀರು. ಹಾಂ ಹಾಂ ಸರ್. ಹಾಂ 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 ಸರ್.
ಇದೆಲ್ಲ ನೋಡಿ ಡ್ಯಾಮೇಜ್ ಆಗಿರೋದು ಎಲ್ಲ.
ಹಾಂ ಸರ್.
ಅಷ್ಟು 10,000 ಗಿಡದಲ್ಲಿ 600 ಗಿಡ ಡ್ಯಾಮೇಜ್ ಆಗಿದೆ,
ಹಾಂ ಸರ್. ಟೋಟಲಾಗಿ 600 ಗಿಡ ಡ್ಯಾಮೇಜಸ್ಸೇ.
ಡ್ಯಾಮೇಜ್ ಆಗಿದೆ.
ಹಾಂ ಸರ್.
ಅಷ್ಟು ಜನ್ರೇಷನ್ ಚೆನ್ನಾಗಿ ಬರುತ್ತೆ. ಆಮೇಲೆ ತೋಟ ತುಂಬ ಚೆನ್ನಾಗೈತೆ ಅವ್ರದ್ದು.
ಹಾಂ ಸರ್. ಹಾಂ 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 ಸರ್.
ಬುಲೆಟ್ ಸುಂದರನ ಅಂತ ತಮಿಳಿಯನ್ಸ್ ಅವರು, ಆರಂಕಟ್ಟೆ ತೋಟ ಅವರು.
ಹಾಂ ಹಾಂ ಸರ್. ಹಾಂ ಸರ್. ಹಾಂ ಸರ್.
ತುಂಬ ಚೆನ್ನಾಗೈತೆ ಪ್ಲಾಟ್. 5 ಕ್ರಾಪ್ ಆಗಿ ಈಗ 6ನೇ ಕ್ರಾಪ್ ಆದರೂ ಡಿಸೀಸ್ ಇಲ್ಲ ಗುರು, ವೈರಸ್ ಅನ್ನೋದೇ ಇಲ್ಲ, ಡಿಸೀಸ್ ಇಲ್ಲ, ಡಿಸೀಸೇ ಇಲ್ಲ.
ಹಾಂ ಹಾಂ ಸರ್. 5ರಿಂದ 6ನೇ ಕ್ರಾಪ್ ಆದರೂ ಡಿಸೀಸ್ ಇನ್ನೂ ಇಲ್ಲ. ಹಾಂ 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 ಸರ್.
ಅವರು ರಾಮು ಅಂತ ಅಡ್ವೈಸರ್, ಅವರು ಚೆನ್ನಾಗಿ ಇದು ಮಾಡ್ತಾರೆ ಅವ್ರಿಗೆ.
ಹಾಂ ಸರ್. ಹಾಂ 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 ಸರ್. ಸೊ ಇಲ್ಲಿ ನೀವು ಇಲ್ಲೇ ಕಟ್ಟಿಸ್ತೀರೇನು ಸರ್ ಇವನ್ನೆಲ್ಲ ಗೂಟಿನ?
ಹೌದು, ಇಲ್ಲೇ ಕಟ್ಸ್ತೀವಿ.
ಹಾಂ ಸರ್. ಸರ್, ಇಲ್ಲಿರೋಂಥ ನಿಂಬೆ ಸಸಿ.
ಅಲ್ಲ, ಅಲ್ಲೇ ತೋಟದಲ್ಲಿ ಅವ್ರ ತೋಟದಲ್ಲಿ ಗುಡಿ ಕಟ್ಸ್ಬಿಟ್ಟು ಅವ್ರು ಕಟ್ ಮಾಡ್ಕೊಂಡು ಇಲ್ಲಿ ಕವರ್ಗೆ ಹಾಕ್ಸೋದು.
ಹಾಂ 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 ಸರ್.
ಇದು ಬಾಲಾಜಿ ವೆರೈಟಿ,
ಬಾಲಾಜಿ ವೆರೈಟಿ ನಿಂಬೆ.
ಇದು lemon ಬಾಲಾಜಿ ವೆರೈಟಿ.
ಸರ್, ಇದು ಎಷ್ಟು ದಿನಕ್ಕೆ ಬರುತ್ತೆ ಸರ್ ಕ್ರಾಫಿಗೆ?
ಇದು 3 ವರ್ಷ ಬರುತ್ತೆ, 3 ವರ್ಷ ಬರುತ್ತೆ.
3 ವರ್ಷ. 3 ವರ್ಷ ಅಂದರೆ ಲಾಂಗ್ ಟರ್ಮ್ ತಾಳುತ್ತೆ ಸ್ವಲ್ಪ.
ಇದು ಬಾಲಾಜಿ, ಹಾಂ, ಇದು ಬಾಲಾಜಿ 3 ವರ್ಷಕ್ಕೆ ಬರುತ್ತೆ.
ಹಾಂ ಸರ್. ಈಗ ಸರ್.
jackfruit ಅದೆಲ್ಲ ನಿಮ್ಗೆ 2 ವರ್ಷ 3 ವರ್ಷಕ್ಕೆ ಕ್ರಾಪ್ ಸ್ಟಾರ್ಟ್ ಆಗೋದು ಬರುತ್ತೆ.
ಹಾಂ ಸರ್. ಹ್ಞೂ ಹ್ಞೂ ಹ್ಞೂ
ಮತ್ತೆಲ್ಲ ನಮ್ಮಲ್ಲಿ ಇನ್ನೂ 1 ಇಯರ್ಗೆ ಬರೋದು ಇದೆ, 21 21 ಬ್ಯಾಗ್ ಅಂದರೆ ಹೆಚ್ಚು ಕಡಿಮೆ 70 kg ಬರುತ್ತೆ ಒಂದೊಂದು ಗಿಡ.
ಹ್ಞೂ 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 ಹಾಂ ಹಾಂ ಒಂದು ಗಿಡನೇ 70 kg ಬರುತ್ತೆ.
ಹೌದು ಹೌದು, ನಮ್ಮಲ್ಲಿ ಸ್ಪೆಷಲ್ ಏನಂದರೆ 21 21 ಬ್ಯಾಗು ಸಿಗುತ್ತೆ.
ಹಾಂ ಸರ್.
ಮ್ಯಾಂಗೋ ಆಗಲಿ, ನೇರಳೆ ಆಗಲಿ, ಆಮ್ಲ, ಪ್ರತಿಯೊಂದು ಫ್ರೂಟ್ ಪ್ಲ್ಯಾಂಟ್ಸು 21 ಬ್ಯಾಗು ಸಮೇತ ಸಿಗುತ್ತೆ.
ಹಾಂ ಸರ್. ಹಾಂ ಸರ್.
ಮತ್ತು ಅದು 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 ನೋಡಿ, ಅದೆಲ್ಲ ಯೆಲ್ಲೋ ಕಲರ್ ಐತೆ.
ಹಾಂ ಸರ್. ಹಾಂ ಸರ್. ಹೌದೌದು, ಸ್ವಲ್ಪ ಕಲರ್ ಚೇಂಜಸ್ ಇದೆ ಅದು.
ಹಾಂ ಹಾಂ, ಆ ಯೆಲ್ಲೋ ಕಲರ್ ಬ್ಯಾಗ್ ಎಲ್ಲ ಏನಂದರೆ ಮಲೇಷ್ಯನ್ ಡಾರ್ಫಲ್ಲಿ ಯೆಲ್ಲೋ ರೆಡ್.
ಹಾಂ ಸರ್. ಓ, ನಾವು ಆವಾಗಲೇ ಹೇಳಿದ್ವಲ್ಲ ಸರ್, ಇದು ಕವರ್ ವಿಚಾರ.
ಹಾಂ ಹಾಂ, ಮತ್ತು ಇದು ಗ್ರೀನು, ಇದೆಲ್ಲ ಗ್ರೀನು.
ಹಾಂ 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 ಸರ್.
ಅದು ಬರೀ ಎಲ್ಲಿರ್ಗೆ ಮಾತ್ರ, ಕೊಬ್ಬರಿ ಆಗೋದೇ ಇಲ್ಲ,
ಹಾಂ ಹಾಂ ಸರ್. ಹಾಂ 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 ಸರ್. ಓನ್ಲಿ ಎಳ್ನೀರು.
ಓನ್ಲಿ ಎಲ್ಲಿರು.
ಹಾಂ ಸರ್. ಅಂದರೆ ಸರ್ ಈಗ ಒಂದು
ಕೊಬ್ಬರಿ ಆಗುತ್ತೆ, ಪೇಪರ್ ಅಷ್ಟೇ ಆಗುತ್ತೆ.
ಹಾಂ ಸರ್, ಅಂದರೆ ಏನಾದರೂ ಲಾಂಗ್ ಟರ್ಮ್ ಮುಂದೆ ಏನಾದರೂ ಒಣ ಕೊಬ್ಬರಿಗೆ ಒಣಕಾಯಿಗೆ
ಈಗ ಇಲ್ಲ ಸರ್, ಕೊಬ್ಬರಿ ಆಗೋದೇ ಇಲ್ಲ, ಅದು ಪೇಪರ್ ಅಷ್ಟು ದಪ್ಪ ಬರುತ್ತೆ ಸರ್ ಅಷ್ಟೇ.
ಅದೆಷ್ಟೇ ವಯಸ್ಸು ಹೋಗಲಿ ಎಳ್ನೀರೇ ಕಡಿಬೇಕು ಅಲ್ಲ ಸರ್?
ಹಾಂ, ಎಲ್ಲಿರೇ ಕುಡಿಬೋದು.
ಅದೆಷ್ಟೇ ವಯಸ್ಸಾದರೂ ಎಳ್ನೀರೇ ಕಡಿಬೇಕು.
ಎಳ್ಳೀರು ನಾಟಿ ಆದರೆ 2 ತಿಂಗಳು 3 ತಿಂಗಳು ಇರುತ್ತೆ.
ಹಾಂ ಸರ್.
ಇದು 6 ಮಂತ್ಸ್ವರೆಗೂ ಇರುತ್ತೆ ಸ್ಪೆಷಲ್.
ಹ್ಞೂ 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 ಹಾಂ ಹಾಂ ಒಟ್ಟು ಕಾಯಾಗಲ್ಲ, ಎಳ್ನೀರು ಎಳ್ನೀರು.
6 ತಿಂಗಳವರೆಗೂ ಎಳ್ಳೀರು ಹಂಗೆ ಇರುತ್ತೆ, ಕಾಯಿ ಆಗಲ್ಲ, ಎಳ್ಳೀರು ಆಗುತ್ತೆ, ಎಳ್ಳೀರು ಅಷ್ಟೇ.
ಹಾಂ ಸರ್. ಸರ್ ಈಗ ಹೊರಗಡೆಯಿಂದ ಯಾರಾದ್ರೂ ನಮ್ಮ ಒಂದು ವಾಹಿನಿ ಮುಖಾಂತರ ನೋಡಿ ಸಸಿಗಳು ಬೇಕಾಗಿರ್ತವೆ ಅವರಿಗೆ. ಸೊ ಅವರಿಗೆ ಕಳ್ಸೋಂಥ ವ್ಯವಸ್ಥೆಗಳನ್ನ ಏನಾದರೂ ಮಾಡ್ಕೊಂಡಿದ್ದೀರಾ ಏನು?
ನಮ್ಮಲ್ಲಿ ಟ್ರಾನ್ಸ್ಪೋರ್ಟು ಇದೆ, ಟ್ರಾನ್ಸ್ಪೋರ್ಟ್ ಇದೆ.
ಹಾಂ ಸರ್. ಹಾಂ ಸರ್.
ಈಗ 500 ಪ್ಲ್ಯಾಂಟ್ಸ್ ಅಬೋವ್ ತಂದ್ರೆ ಅನ್ಕೋ, ಈಗ ತೆಂಗು ನಾವೇ ಡೆಲಿವರಿ ಕೊಡ್ತೀವಿ, ಫ್ರೀ ಡೆಲಿವರಿ ಕೊಡ್ತೀವಿ, Free delivery.
ಹಾಂ ಸರ್. ಹಾಂ ಸರ್. Free delivery.
100 200 ಅಂದರೆ ಈಗ ಟ್ರಾನ್ಸ್ಪೋರ್ಟ್ ಏನೈತೋ ಈಗ 16 rupees kilometre, 18 rupees kilometre ಇದೆ.
ಹಾಂ ಸರ್.
ಇನ್ನು ಒಂದು 100 ಪ್ಲ್ಯಾಂಟ್ಸ್ ಅಂದರೆ ಈಗ ಒಂದು ಆಟೋ, ಮೂರುಗಾಲಿ ಆಟೋದಲ್ಲಿ ಆದರೆ 12 rupees kilometre up and down ಕೊಡಬೇಕು.
ಹಾಂ ಹಾಂ sir. ಹಾಂ ಹಾಂ ಸರ್.
ಆ ಥರ ಸೌಲಭ್ಯ ಇದೆ.
ಅಂದರೆ ಈಗ ಉದಾಹರಣೆಗೆ ಒಂದು 550 ಪ್ಲಾಂಟ್ಸ್ ತಗಂದ್ರು ಅಂತ ತಿಳ್ಕೊಳಣ ಸರ್.
ಹಾಂ,
ಸೊ ಇಲ್ಲಿಂದ ಒಂದು 150-200 ಕಿಲೋಮೀಟ್ರ್ ದೂರ ಅಂತ ಇರುತ್ತೆ.
150 600 ಕಿಲೋಮೀಟ್ರ್ ಆದರೂ ನಾವೇ ಡೆಲಿವರಿ ಕೊಡ್ತೀವಿ.
ಓ, ಒಟ್ಟು 600 ಕಿಲೋಮೀಟ್ರಲ್ಲಿ delivery ಜವಾಬ್ದಾರಿ ನಿಮ್ಮದೇ.
ಹೌದು, 500 plants above ತಾಂದರೆ ನಮ್ಮದೇ ಜವಾಬ್ದಾರಿ ಇರುತ್ತೆ.
ಹಾಂ ಸರ್.
ಮತ್ತು ಎಂಕ್ವೈರಿನೂ ಹೋಗ್ತೀವಿ, ಮತ್ತು ಒಂದು 2 ಮಂತ್ಸ್ ಫ್ರೀ ವಿಸಿಟ್ ಹೋಗ್ತೀವಿ.
ಹಾಂ ಹಾಂ ಫೀಲ್ಡ್ ವಿಸಿಟ್ಗೆ. ಹಾಂ ಸರ್.
ಮತ್ತು ಏನೇ ಪ್ರಾಬ್ಲಮ್ ಇದ್ರೂ ಅದಕ್ಕೆ ಸಜೆಷನ್ ಮಾಡ್ತೀವಿ.
ಹಾಂ ಸರ್. ಸೊ ನಿಮ್ಮ ಹೆಸರು ಮತ್ತೆ ಒಂದು ಸಲ ನಿಮ್ಮ ಹೆಸರು ಮತ್ತು ನಿಮ್ಮದು ಫೋನ್ ನಂಬರು, ನಿಮ್ಮದು ಲೊಕೇಶನ್ ಆಗಿರೋದು ಅದ್ರ ಬಗ್ಗೆ ಒಂದು ಸ್ವಲ್ಪ ಹೇಳ್ಬಿಡಿ ಸರ್.
ನಮ್ಮ ಹೆಸರು ಹರೀಶ್ ಅಂತ.
ಹಾಂ ಸರ್.
ನಮ್ಮದು ಬಂದು ಅರುಣಾ nursery ಅಂತ.
ಹಾಂ ಸರ್.
ನಮ್ಮ 4 nursery ಇದ್ದಾವೆ, ಆಂಧ್ರದಲ್ಲಿ 3 ಇದೆ, ಇಲ್ಲಿ ಕರ್ನಾಟಕದಲ್ಲಿ ಇದೊಂದಿದೆ.
ಹಾಂ ಸರ್. ಹಾಂ ಸರ್. ಹಾಂ ಹಾಂ ಸರ್.
ಮತ್ತು ಎಲ್ಲ ಫ್ರೂಟ್ ಪ್ಲ್ಯಾಂಟ್ಸ್ 62 ಫ್ರೂಟ್ ಪ್ಲ್ಯಾಂಟ್ಸ್ ಸಿಗುತ್ತೆ, ಮತ್ತು ವುಡ್ ಪ್ಲ್ಯಾಂಟ್ಸ್ ಸಿಗುತ್ತೆ.
ಹಾಂ ಸರ್. ಹಾಂ ಸರ್.
ಮೇಜರ್ ನಮ್ಮ ಹತ್ರ ಫ್ರೂಟ್ ಪ್ಲ್ಯಾಂಟ್ಸ್ ಜಾಸ್ತಿ.
ಹಾಂ ಸರ್.
ಮತ್ತು ನಮ್ಮ ಹೆಸರು ಹರೀಶ್ ಅಂತ.
ಹಾಂ ಸರ್.
ಇಲ್ಲಿ ಅರುಣಾ nursery ಮೇಟಿಕುರಿಕೆ ಹತ್ರ NH4 ಬೈಪಾಸಲ್ಲಿದೆ.
ಹಾಂ ಸರ್. ಹಾಂ ಸರ್.
ನಮ್ಮ ನಂಬರು 9980046128 ಅಂತ.
9900 99800 46128.
99800 46128 128.
ಹಾಂ, ಅರುಣಾ nursery, Metikurke.
ಹೌದು, ನಮ್ಮ ಹೆಸರು ಹರೀಶ್ ಅಂತ.
ಹಾಂ ಸರ್. ಸರ್, ಇಷ್ಟ ತನಕ ನಮ್ಮ ಯಶಸ್ವಿ ಕೃಷಿ ಯೂಟ್ಯೂಬ್ ಚಾನಲ್ಗೆ ಸಂದರ್ಶನ ನೀಡಿ ಒಂದು ಒಳ್ಳೆ ಮಾಹಿತಿ ಕೊಟ್ಟಿರಿ ಅಂತ ಅನ್ಕೊಂತೀವಿ.
Thank you sir, thank you, thank you sir, thank you.
ಧನ್ಯವಾದಗಳು sir.